ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಮಂಜುನಾಥ್ Manjunatha Sharma. ಎಂದಿನಂತೆ ಇವತ್ತು ನಾನು ಉಪನಿಷತ್ ಭಾಗನ ಹೇಳೋಕ್ಕೆ ಪ್ರಯತ್ನ ಮಾಡ್ತೀನಿ. ಅದರಲ್ಲಿ ಯಾವುದನ್ನು ತಿಳ್ಕೊಂಡ್ರೆ ನಮಗೆ ನಿರ್ಬೀಜವಾಗುತ್ತೆ, ಅಪಮೃತ್ಯು ನಿವಾರಣೆ ಆಗುತ್ತೆ ಅನ್ನೋದನ್ನು ಈ ಷೋಡಶ ಕಲೆ ವಿಷಯವಾಗಿ ತಗೊಂಡು ಅದನ್ನು ತಿಳ್ಕೊಂಡ್ರೆ ನಮಗೆ ಅಪಮೃತ್ಯು ನಿವಾರಣೆ ಆಗುತ್ತೆ ಮತ್ತು ಹಾಗೆ ನಡಿಬೇಕಾಗುತ್ತೆ ಅನ್ನೋದನ್ನ ಇವತ್ತು ಇವತ್ತಿನ ಆಖ್ಯಾನ ಏನು ಅಂತಂದರೆ ಸುಕೇತನ ಪ್ರಶ್ನೆ. ಈ ಪ್ರಶ್ನೋಪನಿಷತ್ತಲ್ಲಿ ಸುಕೇತನ ಪ್ರಶ್ನೆ, ಭಾರದ್ವಾಜನ ಮಗ ಸುಕೇಶ. ಸುಕೇಶ ಉಪಾಖ್ಯಾನದಿಂದ ಪ್ರಶ್ನೆಯನ್ನು ಪ್ರಾರಂಭಿಸಿ, ಕೋಸಲ ರಾಜಕುಮಾರ ಹಿರಣ್ಯನ ಹಿರಣ್ಯ ಹಿರಣ್ಯಭನು ಒಮ್ಮೆ ಸುಕೇಶನ ಬಳಿಗೆ ಬಂದು ಹದಿನಾರು ಕಲೆಗಳ ಬಗ್ಗೆ ನಿಂಗೆ ಏನಾದ್ರು ಗೊತ್ತಿದೆಯಾ, ಬ್ರಹ್ಮಾಂಡದ ವ್ಯಕ್ತಿ ಪುರುಷನ ಬಗ್ಗೆ ಕೇಳ್ತಾನೆ. ಸುಕೇತ ನನಗೆ ಗೊತ್ತಿಲ್ಲ ಅಂತ ಹೇಳ್ಬಿಟ್ಟು ಉತ್ತರಿಸ್ತಾನೆ ಮತ್ತು ಹಿರಣ್ಯಭ ಏನು ಮಾಡ್ತಾನೆ, ಹೊರಟು ಹೋಗ್ತಾನೆ. ಈಗ ಸುಕೇಶ ಪಿಪ್ಪಲಾದ ಋಷಿಯಿಂದ ಹದಿನಾರು ಕಳೆಗಳಿರುವ ಈ ಪುರುಷನ ಬಗ್ಗೆ ತಿಳ್ಕೋಬೇಕು ಅಂತ ಬಯಸ್ತಾನೆ. ಪಿಪ್ಪಲಾದ ತನ್ನ ಉತ್ತರವನ್ನು ಮಂತ್ರ ಎರಡರಲ್ಲಿ ಈ ಕೆಳಗಿನಂತೆ ಹೇಳ್ತಾರೆ. ಯಹೈವಾಂತ ಶರೀರೇ ಸೌಮ್ಯ ಸ ಪುರುಷೋ ಯಸ್ಮಿನ್ನೇತಾಃ ಷೋಡಶಕಲಾಃ ಪ್ರಭವಂತೀತಿ. ಆ ವ್ಯಕ್ತಿ ಈ ಹದಿನಾರು ಕಾಲಗಳು ಕಲೆಗಳು ಯಾರಿಂದ ಉದ್ಭವಿಸುತ್ತೆ, ಅವನು ನಿಜವಾಗಿಯೂ ಇಲ್ಲಿ ದೇಹದೊಳಗೆ ಇದ್ದಾನೆ, ಬೇರೆ ಎಲ್ಲೂ ಇಲ್ಲ, ಈ ಶರೀರದಲ್ಲಿ ಇದ್ದಾನೆ. ಪಿಪ್ಪಲಾದ ಋಷಿಯು ಆ ಪುರುಷನಿಗೆ ಜೀವಿಗಳ ಅಂತರಂಗ ಪ್ರತ್ಯಗಾತ್ಮ ಎಂದು ತೋರಿಸ್ತಾನೆ. ಅದರಿಂದ ಪ್ರತ್ಯಗಾತ್ಮನನ್ನ ಸದಾ ನೋಡಬೇಕಾಗುತ್ತೆ. ಆತ್ಮವು ಆಕಾಶದಲ್ಲಿ ಆಕಾಶದಲ್ಲಿ ಅಂದರೆ ಹೃದಯಾಕಾಶದೊಳಗೆ ಕಮಲದ ಮೊಗ್ಗಿನ ಆಕಾರದಲ್ಲಿ ಅದನ್ನು ಮನುಷ್ಯನಲ್ಲಿಯೇ ಮೊದಲ ತತ್ವವಾಗಿ ಹುಡುಕಬೇಕು.
ಈ ಷೋಡಶ ಕಲೆಗಳನ್ನ ಹೃದಯಾಕಾಶದಲ್ಲಿ ಮೊದಲು ನಮ್ಮ ಮನುಷ್ಯನಲ್ಲೇ ಹುಡುಕಬೇಕು, ಬೇರೆ ಇನ್ನೆಲ್ಲೂ ಅಲ್ಲ. ಷೋಡಶ ಕಲಾ ಎಂಬ ಹದಿನಾರು ಕಲೆಗಳು ಜಗತ್ತನ್ನು ಸೂಚಿಸುತ್ತೆ ಮತ್ತು ವಿಶ್ವರೂಪ ಈಶ್ವರನಿಗೆ ಷೋಡಶ ಕಲಾ ಪುರುಷ ಅಂತ ನಾವು ನಂತರದ ಮಂತ್ರಗಳಲ್ಲಿ ನೋಡ್ಬೋದು. ಪುರುಷ ಯಾವುದೇ ಭಾಗದಲ್ಲಿದ್ದರೂ ಅವಿದ್ಯೆಯ ಮೂಲಕ ನಿಯಮ ನಿಯಮಾಧೀನಗೊಳಿಸಿದಾಗ ಉಪಾಧಿಗಳು, ಅನುಬಂಧಗಳು ಎಂದು ಕರೆಯಲ್ಪಡುವ ಭಾಗಗಳನ್ನು ಹೊಂದಿರುವಂತೆ ಕಂಡುಬರುತ್ತೆ. ಕೇವಲ ಅಜ್ಞಾನದ ಮೂಲಕವೇ ಈ ಶರೀರದಲ್ಲಿ ಆತ್ಮವಾಗಿಯೂ ಇರುವ ಪುರುಷ, ಅಂದರೆ ಅವಿದ್ಯೆಯ ಮೂಲಕ ಈ ಪುರುಷ ಇದ್ದರೆ ಅವನ ಆ ಪುರುಷನನ್ನು ಆವರಿಸಿಕೊಂಡಿದೆ ಅವಿದ್ಯೆ ಅಂತಕ್ಕಂಥದ್ದು. ಆದರೆ ಆತ್ಮ ಆಗಿರ್ತಕ್ಕಂಥವನು ಭೇದವಿಲ್ಲದ ಶುದ್ಧ ದ್ವಂದ್ವ ನಿರಾಕಾರ ಪಾರ್ಶ್ವರಹಿತ ಬ್ರಹ್ಮನಿಂದ ಕಲೆಗಳು ಉದ್ಭವಿಸುತ್ತೆ. ಅಸ್ತಿತ್ವದಲ್ಲಿ ಇದೆ ಮತ್ತು ಕಣ್ಮರೆಯಾಗುತ್ತೆ. ಭಾಗಗಳನ್ನು ಅಂದರೆ ಕಲೆಗಳನ್ನು ಕೆಳಗೆ ಉಲ್ಲೇಖಿಸಿದಂತೆ ಮಂತ್ರ ನಾಲ್ಕರಲ್ಲಿ ವಿವರಿಸಲಾಗಿದೆ. ಸಪ್ರಾಣಮಸೃಜತ ಪ್ರಾಣಾತ್ ಶ್ರದ್ಧಾಂ ಖಂ ವಾಯು ಜ್ಯೋತಿರಾಪಃ ಪೃಥಿವೀಂ ಇಂದ್ರಿಯಂ ಮನಃ ಅನ್ನಂ ಅನ್ನಾದ್ವೀರ್ಯಂ ತಪೋಬಂತಃ ಕರ್ಮಲೋಕ ಲೋಕೇಶು ಚ ನಾಮ ಚ ಅಂತ ಹೇಳ್ಬಿಟ್ಟು ಅವನು ಪ್ರಾಣವನ್ನು ಸೃಷ್ಟಿ ಮಾಡಿದ. ಪ್ರಾಣ ನಂಬಿಕೆಯಿಂದ ಪ್ರಾಣ ನಂಬಿಕೆಯಿಂದ ಸೃಷ್ಟಿಯಾಯಿತು. ಬಾಹ್ಯಾಕಾಶ, ಗಾಳಿ, ಬೆಂಕಿ, ನೀರು, ಭೂಮಿ, ಅಂಗಗಳು, ಮನಸ್ಸು, ಆಹಾರ, ಆಹಾರದಿಂದ ಪುರುಷತ್ವ, ತಪಸ್ಸು, ವೈದಿಕ ಸ್ತೋತ್ರಗಳು, ತ್ಯಾಗ, ಲೋಕಗಳಿದ್ದ ಮತ್ತು ಲೋಕಗಳಲ್ಲಿ ಅವನು ಹೆಸರುಗಳನ್ನು ಸೃಷ್ಟಿ ಮಾಡಿದನು. ಈ ಮಂತ್ರವು ಹದಿನಾರು ಕಲೆಗಳನ್ನು ನೀಡುತ್ತೆ. ಆ ಹದಿನಾರು ಕಲೆಗಳು ಯಾವುದಪ್ಪ ಅಂದರೆ, ಒಂದನೇದಾಗಿ ಪ್ರಾಣ, ಒಟ್ಟು ಮನಸ್ಸು ಅಥವಾ ಹಿರಣ್ಯ ಗರ್ಭನನ್ನು ಪ್ರತಿನಿಧಿಸುತ್ತೆ. ಇದು ಜೀವಶಕ್ತಿಯನ್ನು ಪ್ರತಿನಿಧಿಸುತ್ತದೆ. ಅದು ಇಲ್ಲದೆ ಜಗತ್ತಿನಲ್ಲಿ ಏನೂ ಅಸ್ತಿತ್ವ ಅಸ್ತಿತ್ವದಲ್ಲಿ ಇಲ್ಲ.
ಶ್ರದ್ಧಾ. ಈ ಶ್ರದ್ಧಾ ಅಂದರೆ ಬ್ರಹ್ಮನಲ್ಲಿ ಅಪಾರ ನಂಬಿಕೆ, ವಿಶ್ವಾಸ, ಆಸ್ತಿಕ್ಯ ಬುದ್ಧಿ. ಆಸ್ತಿಕ್ಯ ಬುದ್ಧಿ ಅಂತಂದರೆ ಮುಖ್ಯವಾಗಿ ದೇವರಲ್ಲಿ ನಂಬಿಕೆ ಅಂತಾನೆ. ಮೂರನೇದು ಯಾವುದು ಅಂತಂದರೆ ಬಾಹ್ಯಾಕಾಶ, ಗಾಳಿ, ಬೆಂಕಿ, ನೀರು ಮತ್ತು ಭೂಮಿ. ಎಂಟು ಇಂದ್ರಿಯಗಳು, ಮೂರರಿಂದ ಏಳು ಐದು ಅಂಶಗಳು ಬಾಹ್ಯಾಕಾಶ, ಗಾಳಿ, ಬೆಂಕಿ, ನೀರು ಮತ್ತು ಭೂಮಿ, ಒಟ್ಟು ಏಳಾಯಿತು. ಈ ಎಂಟನೇದು ಇಂದ್ರಿಯಗಳು ಅಂದರೆ ಯಾವುದು? ಕರ್ಮೇಂದ್ರಿಯಗಳು ಮತ್ತು ಜ್ಞಾನೇಂದ್ರಿಯಗಳು. ಒಂಬತ್ತನೇದು ಮನಸ್ಸು. ಮನಸ್ಸು, ಬುದ್ಧಿ, ಅಹಂಕಾರ ಮತ್ತು ಚಿತ್ತದ ಅಂತಃಕರಣಗಳು. ಹತ್ತನೇದು ಆಹಾರ. ದೇಹದಲ್ಲಿ ಜೀವನನ್ನು ಉಳಿಸಿಕೊಳ್ಳಲು ಆಹಾರ ಬೇಕೇ ಬೇಕು. ಆದ್ದರಿಂದ ಜೀವ ಅಂದರೆ ಆಹಾರದಿಂದಲೇ ಉತ್ಪತ್ತಿ ಅಂತ. ಆಹಾರ ಇಲ್ಲ ಅಂತಂದ್ರೆ ಜೀವ ಹೊರಟೋಯ್ತು. ಹನ್ನೊಂದನೇ ಹನ್ನೊಂದನೇದಾಗಿ ವೀರ್ಯ ಅಥವಾ ಹುರುಪು. ಹುರುಪು ಅಥವಾ ಪರಿಣಾಮಕಾರಿಯಾಗಿ ಕಾರ್ಯನಿರ್ವಹಿಸುವ ಶಕ್ತಿ ಅಂತ ಇದಕ್ಕೆ. ಹನ್ನೆರಡನೆಯದು ತಪಸ್ಸು ಅಥವಾ ಕಠಿಣತೆ, ಸ್ವಯಂ ನಿಯಂತ್ರಣ ಮತ್ತು ಸ್ವಯಂ ಶಿಸ್ತಿನ ನಿಯಮಗಳು. ಹದಿಮೂರು ಮಂತ್ರಗಳು, ಎಲ್ಲ ನಾಲ್ಕು ವೇದಗಳು. ಮಂತ್ರಗಳು ಅಂತಂದ್ರೆ ಎಲ್ಲ ನಾಲ್ಕು ವೇದಗಳು. ಹದಿನಾಲ್ಕನೇದು ಕರ್ಮ, ಎಲ್ಲ ವಿಧಿಗಳು ಮತ್ತು ಆಚರಣೆಗಳು. ಹದಿನೈದು ಪ್ರಪಂಚಗಳು, ವಿಧಿಗಳು ಮತ್ತು ಆಚರಣೆಗಳ ಆಚರಣೆಗಳ ಪ್ರತಿಫಲಗಳು. ಹದಿನಾರನೇದು ಹೆಸರುಗಳು. ಸೃಷ್ಟಿಯಲ್ಲಿ ವಿವಿಧ ವಸ್ತುಗಳಿಗೆ ಏನು ಹೆಸರಿದೆಯೋ ಆ ಹೆಸರುಗಳು. ಈ ಹದಿನಾರು ಭಾಗಗಳು ಅವಾಸ್ತವ. ಈ ಅವಾಸ್ತವ ಆಗಿರುತ್ತೆ. ಕನಸಿನಲ್ಲಿ ಕಾಣುವಂತೆ ವಸ್ತು ಕಾಣುವ ವಸ್ತುಗಳಂತೆ ಅವಿದ್ಯೆಯ ಮೂಲಕ ರಚಿಸಲಾಗಿದೆ. ಅವಿದ್ಯೆಯ ನಾಶವಾದಾಗ ಮತ್ತೆ ತಮ್ಮ ಹೆಸರು ಮತ್ತು ರೂಪಗಳನ್ನು ಕಳೆದುಕೊಂಡು ಪುರುಷನಲ್ಲಿ ವಿಲೀನ ಆಗ್ತಾರೆ. ಇದನ್ನು ಮುಂದಿನ ಮಂತ್ರ ಐದರಲ್ಲಿ ವಿವರಿಸಲಾಗಿದೆ.
ಸ ಯಥೇವ ನದ್ಯಾಃ ಸ್ಯಂದಮಾನಾಃ ಸಮುದ್ರಾಯಣಾಃ ಸಮುದ್ರಂ ಪ್ರಾಪ್ಯ ಅಸ್ತಂ ಗಚ್ಚಂತಿ ಭಿದ್ಯತೆ ತಾಸಾಂ ರೂಪೇ ಸಮುದ್ರ ಇತ್ಯೇವ ಪ್ರೋಚ್ಯತೆ. ಏವಮೇವಾಸ್ಯ ಪರಿದ್ರಷ್ಟುಃ ಇಮಾಃ ಷೋಡಶಕಲಾಃ ಪುರುಷಾಯಣಾಃ ಪುರುಷಂ ಪ್ರಾಪ್ಯ ಅಸ್ತಂ ಗಚ್ಚಂತಿ ಭಿದ್ಯತೆ ತಾಸಾಂ ನಾಮರೂಪೇ ಪುರುಷ ಇತ್ಯೇವ ಪ್ರೋಚ್ಯತೆ. ಸ ಏಷೋ ಆಕ ಅಕಾಲೋ ಅಮೃತೋ ಭವತಿ ತದೇಶ ಶ್ಲೋಕಃ. ಈ ಹರಿಯುವ ನದಿಗಳು ಸಾಗರಕ್ಕೆ ಬಂಧಿಯಾಗಿ ಅದನ್ನು ತಲುಪಿದ ನಂತರ ಸಾಗರದಲ್ಲಿ ಕಣ್ಮರೆಯಾಗುತ್ತಿದ್ದಂತೆ ಅವುಗಳ ಹೆಸರುಗಳು ಮತ್ತು ರೂಪಗಳು ನಾಶವಾಗುತ್ತವೆ ಮತ್ತು ಸರಳವಾಗಿ ಸಾಗರ ಅಂತಲೇ ಕರೆಯಲ್ಪಡೆಯುತ್ತೆ. ಆದಾಗ್ಯೂ ಪುರುಷನ ಗುರಿಯನ್ನು ಹೊಂದಿರುವ ಸಾಧಕನ ಈ ಹದಿನಾರು ಭಾಗಗಳು ಕಣ್ಮರೆಯಾಗುತ್ತೆ. ಪುರುಷ ಅವನನ್ನು ತಲುಪಿದ ನಂತರ ಅವರ ಹೆಸರುಗಳು ಮತ್ತು ರೂಪಗಳು ವಿಲೀನಗೊಳ್ಳುತ್ತೆ ಮತ್ತು ಅವುಗಳನ್ನು ಸರಳವಾಗಿ ಪುರುಷ ಅಂತಲೇ ಕರೆಯುತ್ತೆ. ಅವನ ಭಾಗಗಳಿಂದ ಮುಕ್ತನಾಗುತ್ತಾನೆ ಮತ್ತು ಅಮರನಾಗುತ್ತಾನೆ. ಇದು ಮೇಲೆ ಹೇಳಿದ ಶ್ಲೋಕದ ಅರ್ಥ ಆಗಿದೆ. ಮತ್ತು ಈ ಹದಿನಾರು ಕಾಲಗಳು ಅವ್ಯಕ್ತವಾದ ಸಂಪೂರ್ಣ ಅಂದರೆ ಬ್ರಹ್ಮದಿಂದ ಹುಟ್ಟಿಕೊಂಡಿದೆ ಮತ್ತು ಅಂತಿಮವಾಗಿ ಅವೆಲ್ಲವೂ ಅವ್ಯಕ್ತವಾದ ಸಂಪೂರ್ಣವಾದವುಗಳಲ್ಲೇ ಕರಗಿ ಹೋಗುತ್ತೆ. ನದಿಗಳು ಸಾಗರದಲ್ಲಿ ತಮ್ಮ ಗಮ್ಯಸ್ಥಾನವನ್ನು ತಲುಪುವ ಮತ್ತು ಹೆಸರುಗಳು ತಮ್ಮ ರೂಪಗಳನ್ನು ರೂಪಗಳ ತಮ್ಮ ವೈಯಕ್ತಿಕ ಗುರುತನ್ನು ಕಳೆದುಕೊಳ್ಳುವ ಸಾದೃಶ್ಯದೊಂದಿಗೆ ಇದನ್ನು ಮಂತ್ರದಲ್ಲಿ ವಿವರಿಸಲಾಗಿದೆ. ಈ ಮಂತ್ರದ ಅರ್ಥ ಏನೆಂದರೆ, ಬ್ರಹ್ಮಾಂಡ ಮತ್ತು ಎಲ್ಲ ಜೀವಿಗಳು ಬ್ರಹ್ಮನಿಂದ ಅವಿದ್ಯೆಯ ಮೂಲಕ ಮುಚ್ಚಲ್ಪಟ್ಟಿದೆ, ಆವರಿಸಲ್ಪಟ್ಟಿದೆ. ಅವಿದ್ಯೆಯ ಮೂಲಕ ಮತ್ತೆ ಅವುಗಳ ಮೇಲೆ ಬ್ರಹ್ಮದ ನಾಮರೂಪಗಳನ್ನು ಹೇರಿ ಜ್ಞಾನದಿಂದ ನಾಮರೂಪಗಳು ನಾಶವಾದಾಗ ಎಲ್ಲವೂ ಬ್ರಹ್ಮವೇ ಎಂದು ಅರಿವಾಗುತ್ತೆ. ಬ್ರಹ್ಮದ ಈ ಜ್ಞಾನವನ್ನು ಪಡೆದವನು ಸಾವಿನ ತಲೆಯನ್ನು ಮೀರಿ ಹೋಗುತ್ತಾನೆ. ಅಂತಹ ಪ್ರಕಾಶಿತ ವ್ಯಕ್ತಿಗೆ ಈಗಿನ ಜನ್ಮದ ನಂತರ ಇನ್ನೆಂದೂ ಜನ್ಮ ಇರುವುದಿಲ್ಲ. ಪಿಪ್ಪಲಾದ ಋಷಿ ನಂತರ ಮಂತ್ರ ಆರರಂತೆ ಕಂಡುಬರುವ ಈ ಹೇಳಿಕೆಯನ್ನು ಬೆಂಬಲಿಸಲು ವೇದಸ್ತೋತ್ರವನ್ನು ಉಲ್ಲೇಖಿಸುತ್ತಾನೆ.
ಅರಾವಾ ರಥನಾಭೌ ಕಲಾ ಯಸ್ಮಿನ್ ಪ್ರತಿಷ್ಠಿತಾಃ ತಂ ವೇದ್ಯ ಪುರುಷಂ ವೇದ ಯಥಾ ಮಾವೋ ಮೃತ್ಯುಃ ಪರಿವ್ಯಥಾ ಇತಿ. ಮರಣವೂ ನಿಮ್ಮನ್ನು ಬಾಧಿಸದಂತೆ ಚಕ್ರದ ನಾಭಿಯಲ್ಲಿನ ಕಡ್ಡಿಗಳಂತೆ ಅಂಗಗಳು ದೃಢವಾಗಿ ನೆಲೆಗೊಂಡಿರುವ ಮತ್ತು ಯಾರಲ್ಲಿ ಒಬ್ಬನ ಒಬ್ಬನನ್ನೇ ತಿಳಿಯಬೇಕು ಪುರುಷ ಅವನನ್ನು ತಿಳಿದುಕೊಳ್ಳಿ. ಇಲ್ಲಿ ಕಡ್ಡಿಗಳು ಮತ್ತು ಕೇಂದ್ರ ಬಿಂದು, ಈ ರಥಚಕ್ರದ ಫೋಕ್ಸ್ ಕಡ್ಡಿಗಳು ಮತ್ತು ಹೊರಗಡೆ ಇರ್ತಕ್ಕಂಥ ರಿಮ್ಮು, ಮಧ್ಯದಲ್ಲಿ ಇರ್ತಕ್ಕಂಥ ಹಬ್ಬು, ಇದಕ್ಕೆ ಹೋಲಿಸಿ ಯಾವುದನ್ನು ತಿಳ್ಕೊಂಡ್ರೆ ಒಳ್ಳೆಯದು ಅನ್ನೋದನ್ನು ಇಲ್ಲಿ ಮುಖ್ಯವಾಗಿ ಹೇಳುತ್ತೆ. ಚಕ್ರದ ಚಕ್ರದ ಪ್ರತಿಯೊಂದು ಸ್ಪೋಕ್ಗಳು ಅಂದರೆ ಕಡ್ಡಿಗಳೇನಿದೆ ಅದು ಹಬ್ಗೆ ಪ್ರತಿ ಕಾಲು ನೇರವಾಗಿ ಪುರುಷನೊಂದಿಗೆ ಸಂಪರ್ಕ ಹೊಂದಿದೆ. ಒಂದೊಂದು ಪ್ರತಿಯೊಂದು ಕಡ್ಡಿಗಳು ಏನಾಗಿದೆ, ಮಧ್ಯದಲ್ಲಿರ್ತಕ್ಕಂಥ ಒಂದು ಕೇಂದ್ರ ಬಿಂದುವಿಗೆ ಬಂದು ಸೇರುತ್ತೆ. ಹಾಗೇನೆ ಈ ಚಕ್ರದಲ್ಲಿ ಒಬ್ಬ ವ್ಯಕ್ತಿ ರಿಮ್ಮನ್ನು ಏನಾದ್ರು ಹಿಡ್ಕೊಂತು ಅಂದರೆ ಹೊರಭಾಗನ ಏನಾದ್ರು ಹಿಡ್ಕೊಂತು ಅಂತಂದ್ರೆ ಅವನು ಚಕ್ರಕ್ಕೆ ಸಿತ್ತು ಸಿಕ್ಕಿ ಸಾಯ್ತಾನೆ. ಅವನು ಪ್ರತಿ ಒಂದು ಸುತ್ತು ಸುತ್ತಿಗೂ ಅವನು ಅದರಲ್ಲಿ ಅದರ ಮೇಲೆ ಬಿದ್ದು ಅವನು ಸಾಯೋ ಇದು ಇದಾಗುತ್ತೆ. ಆದರೆ ಕೇಂದ್ರ ಬಿಂದುವನ್ನು ಅವನು ಹಿಡ್ಕೊಂಡಾಗ ಅವನು ಸುರಕ್ಷಿತವಾಗಿರ್ತಾನೆ. ಅದು ಸುತ್ತಿದ್ರು ಜೊತೆ ಅವನು ಅದು ಸುತ್ತಿದ್ರು ಇವನು ಸುತ್ತುತ್ತಾನೆ ಅಷ್ಟೇ ಹೊರತು ಸಾಯೋದಿಲ್ಲ ಇದು. ಹಾಗೆಯೇ ಒಬ್ಬ ಪುರುಷನ ಆಶ್ರಯದಲ್ಲಿ ಪಡಿಬೇಕು ಅಂತಂದರೆ ಮುಖ್ಯವಾಗಿ ಕೇಂದ್ರ ಬಿಂದುವನ್ನು ಹಿಡ್ಕೋಬೇಕು. ಆ ಕೇಂದ್ರ ಬಿಂದು ಯಾವುದಪ್ಪ ಅಂತಂದರೆ ಹೃದಯಾಕಾಶ ಅಂತ ಹೇಳ್ಬಿಟ್ಟು, ಆ ಹೃದಯಾಕಾಶದಲ್ಲಿರ್ತಕ್ಕಂಥ ಪರಮಾತ್ಮ ಅಂತ. ಆದ್ದರಿಂದ ಆ ಪರಮಾತ್ಮನನ್ನು ಮುಖ್ಯವಾಗಿ ಹಿಡ್ಕೋಬೇಕು ಹೊರತು, ಆತ್ಮನನ್ನು ಹಿಡ್ಕೋಬೇಕೇ ಹೊರತು ನಾವು ಶರೀರನ ಹಿಡ್ಕೋಬಾರ್ದು ಅನ್ನೋದು ಇಲ್ಲಿ ಮುಖ್ಯವಾದ ತತ್ವ. ಆದ್ದರಿಂದ ನಾವು ಮುಖ್ಯವಾಗಿ ಪ್ರತ್ಯಗಾತ್ಮನನ್ನ ದಿನನಿತ್ಯ ಕಾಣಬೇಕು ಅನ್ನೋ ಉದ್ದೇಶದಿಂದ ಈ ಶ್ಲೋಕ ಸಂಪೂರ್ಣವಾಗಿ ಅಭಿವ್ಯಕ್ತಪಡಿಸುತ್ತೆ. ಒಬ್ಬ ವ್ಯಕ್ತಿಯು ಪುರುಷನ ತನ್ನ ಅಂತರಂಗದ ಆತ್ಮವೆಂದು ತಿಳಿದಾಗ ಅವನು ಇನ್ನು ಮುಂದೆ ಮರಣನ ಯಾವತ್ತೂ ಎದುರಿಸುವುದಿಲ್ಲ ಮತ್ತು ಅಥವಾ ಅವನು ಜನನ ಮತ್ತು ಮರಣಗಳ ಚಕ್ರವನ್ನು ದಾಟಿದ್ದಾನೆ ಅಂತ ಕೂಡ ಹೇಳ್ಬೋದು.
ಮುಂದಿನ ಮಂತ್ರ ಏಳರಲ್ಲಿ ಪಿಪ್ಪಲಾದನು ವಿನಯದಿಂದ ಇದು ನನ್ನ ಜ್ಞಾನದ ಮಿತಿ, ನನಗೆ ಹೆಚ್ಚೇನು ಗೊತ್ತಿಲ್ಲ, ನನಗೆ ತಿಳಿದಿರುವ ಎಲ್ಲವನ್ನೂ ನಾನು ನಿಮಗೆ ಹೇಳಿದ್ದೇನೆ, ಬ್ರಹ್ಮಕ್ಕಿಂತ ಶ್ರೇಷ್ಠವಾದದ್ದು ಯಾವುದೂ ಇಲ್ಲ ಅಂತ ಹೇಳಿ ಮತ್ತೊಮ್ಮೆ ಒತ್ತಿ ಹೇಳಿ ಎಂಟನೇ ಮಂತ್ರವನ್ನು ಮುಕ್ತಾಯಗೊಳಿಸುತ್ತಾ ಕೃತಜ್ಞರಾಗಿರುವ ಶಿಷ್ಯರು ಪೂಜೆಯನ್ನು ಆಯೋಜಿಸಿದರು, ಆಯೋಜನೆ ಮಾಡ್ತಾರೆ ಮತ್ತು ಅವರು ಬೋಧನೆ ಮೂಲಕ ಸಂಸಾರ ಸಾಗರವನ್ನು ದಾಟ್ ಸಾಗರವನ್ನು ದಾಟಲು ಸಹಾಯ ಮಾಡಿದ್ದಾರೆ ಎಂದು ಘೋಷಿಸುವ ಮೂಲಕ ಗುರುವನ್ನು ಅಂತೂ ವೈಭವೀಕರಿಸ್ತಾರೆ. ತಮ್ಮ ಸ್ವಂತ ಆಚಾರ್ಯರನ್ನು ಒಳಗೊಂಡಂತೆ ಇಡೀ ಆಚಾರ್ಯ ಪರಂಪರೆಗೆ ಶಿಷ್ಯರ ನಮಸ್ಕಾರಗಳೊಂದಿಗೆ ಉಪನಿಷತ್ತಿನಲ್ಲಿ ಕೊನೆಗೊಳ್ಳುತ್ತೆ. ಆದ್ದರಿಂದ ಮುಖ್ಯವಾಗಿ ಇಲ್ಲಿ ನಾವು ಹದಿನಾರು ನಮ್ಮ ದೇಹದಲ್ಲೇ ಇರ್ತಕ್ಕಂಥ ಹದಿನಾರು ಕಲೆಗಳನ್ನು ತಿಳ್ಕೊಂಡು ಮತ್ತು ಆ ಹದಿನಾರು ಕಲೆಗಳನ್ನು ಬಿಟ್ಟು ನಾವು ಆತ್ಮನನ್ನೇ ಇಲ್ಲಿ ನೆನೆದಾಗ ನಮಗೆ ನಮ್ಮ ಆತ್ಮವು ನಿರ್ಬೀಜವಾಗಿ ಸಾಕ್ಷಾತ್ ಮೋಕ್ಷ ಉಂಟಾಗುತ್ತೆ. ಈ ಜನ್ಮದಲ್ಲಿ ಎಲ್ಲ ಸುಖಗಳನ್ನು ಅನುಭವಿಸಿ ಅಂತ್ಯಕಾಲದಲ್ಲಿ ನಾವು ಮೋಕ್ಷ ಪಡೆಯೋದ್ರಲ್ಲಿ ಬೇರೆ ನಮಗೆ ಎಡೆ ಇಲ್ಲ. ಆದ್ದರಿಂದ ನಾವು ಮೋಕ್ಷ ಖಂಡಿತವಾಗಿಯೂ ಇದರಲ್ಲಿ ನಂಬಿಕೆ ಪಡುವ ಪಡುವುದು ಪಡುವ ನಾವು ಮೋಕ್ಷನ ಖಂಡಿತವಾಗಿ ಪಡಿಬೋದು. ನಮಸ್ಕಾರ. ನಿಮ್ಮ Manjunatha Sharma. ನಮ್ಮ ಏನಾದರೂ ತಪ್ಪಿದ್ದರೆ ಇದರಲ್ಲಿ ನೀವು ತಿದ್ದಿ ಹೇಳಬಹುದು. ಮತ್ತು ಯಾರು ಈ ಇದನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅದನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.